ಹೀಗ ಆ ಪಾಂಡವರು ಸಹ ತಮ್ಮ ವನವಾಸದ ಸಂದರ್ಭದೊಳಗ ಅಲ್ಲಿ ಲಿಂಗ ಪ್ರತಿಷ್ಠಾಪನೆಯನ್ನು ಮಾಡಿ ಶ್ರೀಗಿರಿಯ ಒಡೆಯನಾಗಿರುವಂಥ ಮಲ್ಲಿಕಾರ್ಜುನ ಸ್ವಾಮಿಯ ಭ್ರಮರಾಂಬ ದೇವಿಯ ಸನ್ನಿಧಾನದೊಳಗ ನಾಮಸ್ಮರಣೆಯನ್ನು ಮಾಡುತ್ತಾ ಅನೇಕ ದಿನಗಳ ಪರ್ಯಂತರವಾಗಿ ಆ ಪುಣ್ಯಕ್ಷೇತ್ರದೊಳಗ ಇದ್ದು ಹೋಗಿದ್ದಕ್ಕಾಗಿ ಮುಂದ ಕುರುಕ್ಷೇತ್ರದೊಳಗ ಅವರಿಗೆ ಜಯದ ಜೊತೆಗೆ ಪುಣ್ಯವೂ ಲಭಿಸಿತು ಅಂತೇಳಿ ಇಲ್ಲಿ ಕವಿಗಳು ಬಹಳ ಸುಂದರವಾಗಿ ಈ ಒಂದು ಆ ಗ್ರಂಥದೊಳಗ ಬಹಳ ಸುಂದರವಾಗಿ ಬರೆದುಕೊಂಡು ಬರ್ತಾರೆ ಪುಣ್ಯಾತ್ಮರೇ. ಮತ್ತ ಇನ್ನ ಪಾಂಡವ ನಿರ್ಮಿತ ಪ್ರತಿಷ್ಠ ಲಿಂಗಗಳು, ಆ ನಂತರದೊಳಗ ಅಲ್ಲಿ ವೀರಭದ್ರೇಶ್ವರ ನೆಲೆ ನಿಂತಿರುವಂಥದ್ದು, ಉಗ್ರಾವತಾರಿ ಗುರು ವೀರಭದ್ರೇಶ್ವರ ಅಂತ. ಯಾಕೆ ಉಗ್ರಾವತಾರಿ ಅಂತ ಕರೀತಾರಂದ್ರ, ನಮ್ಮ ಕಷ್ಟಗಳನ್ನ, ಉಗ್ರವಾಗಿರುವಂತಹ ಕಷ್ಟಗಳನ್ನ ನಿರ್ವಿಘ್ನವಾಗಿ ದೂರ ಮಾಡುವುದಕ್ಕಾಗಿ ಉಗ್ರಾವತಾರಿ ಗುರು ವೀರಭದ್ರೇಶ್ವರ ಅಂತೇಳಿ ಭಕ್ತರೆಲ್ಲರೂ ಕೂಡ ಆದರದಿಂದ ಭಕ್ತಿಯಿಂದ ಕರ್ಕೊಂಡು ಬರ್ತಾರೆ. ಅಂತ ಉಗ್ರಾವತಾರಿ ಗುರು ವೀರಭದ್ರೇಶ್ವರ ನೆಲೆಸಿರುವಂತಹ ಕ್ಷೇತ್ರವೂ ಕೂಡ ಯಾವುದು ಅಂದ್ರ ಶ್ರೀಶೈಲ ಪರ್ವತ. ಆ ಉಗ್ರಾವತಾರಿ ಗುರು ವೀರಭದ್ರೇಶ್ವರ ಆ ಕ್ಷೇತ್ರದೊಳಗ ನೆಲೆಸುವಂತಹ ಪೂರ್ವದೊಳಗ ಒಂದು ಘಟನೆ ನಡೆಯುತ್ತೆ. ಏನು ಅಂದ್ರ, ಇನ್ನ ರಾಮಾಯಣದ ಒಂದು ಕಥೆಯನ್ನು ಹೇಳಿಕೊಂಡು ಬರ್ತಾರೆ ಇಲ್ಲಿ ಕವಿಗಳು. ಈ ರಾಮಾಯಣದೊಳಗ ಲಂಕಾಧಿಪತಿಯಾಗಿರುವಂತ ರಾವಣ ಏನು ಮಾಡಿದ ಅಂದ್ರ ಸೀತಾಮಾತೆಯನ್ನ ಅಪಹರಣವನ್ನ ಮಾಡಿದ. ಇದೊಂದು ಕಥೆಯನ್ನು ತಾವೆಲ್ಲ ಕೇಳಿರ್ತೀರಿ. ಅಪಹರಣವನ್ನ ಮಾಡಿರುವಂತ ಸಂದರ್ಭದೊಳಗ ಇತ್ತ ರಾಮ ಲಕ್ಷ್ಮಣರು ಕೂಡಿಕೊಂಡು ವಾನರ ಸೇನೆಯ ಜೊತೆಗೆ ಕಪಿಗಳ ಸೈನ್ಯ ಜೊತೆಗೆ ವೀರಾಂಜನೇಯ ಸ್ವಾಮಿಯನ್ನ ಕೂಡಿಕೊಂಡು ಏನು ಮಾಡಿದರು ಅಂದ್ರ ಆ ಲಂಕೆಗೆ ಒಂದು ಸೇತುವೆಯನ್ನ ಕಟ್ಟಿದ್ರು. ಆ ಕಪಿಗಳ ಸೈನ್ಯದೊಂದಿಗೆ ಆಂಜನೇಯನ ಸಹಾಯದೊಂದಿಗೆ ಲಂಕಾಸುರನಾಗಿರುವಂತಹ ರಾವಣ, ಕುಂಭಕರ್ಣ, ಅಹಿರಾವಣ, ಮಹಿರಾವಣ ಅನ್ನುವಂತಹ ದೈತ್ಯ ರಾಕ್ಷಸರನ್ನೆಲ್ಲರನ್ನ ಸದೆಬಡೆದು ಅವರನ್ನೆಲ್ಲ ಸಂಹಾರವನ್ನ ಮಾಡಿರುವಂತಹ ಶ್ರೀರಾಮಚಂದ್ರ ಲಕ್ಷ್ಮಣರು ಆ ನಂತರದೊಳಗ ಆ ಲಂಕೆಯೊಳಗ ಸೆರೆಯಾಗಿರುವಂತಹ ಸೀತಾಮಾತೆಯನ್ನ ಅಯೋಧ್ಯೆಗೆ ಕರೆಕೊಂಡು ಬಂದ್ರು. ಅಯೋಧ್ಯೆಗೆ ಕರೆದುಕೊಂಡು ಬಂದ ದಿನಾವೇ ದೀಪವನ್ನ ಹಚ್ಚಿದ್ರು ಆ ಅಯೋಧ್ಯದೊಳಗ. ಅವತ್ತಿನಿಂದ ದೀಪಾವಳಿ ಪ್ರಾರಂಭವಾಯಿತು ಅಂತೇಳಿ ಒಂದು ಉಲ್ಲೇಖ ಬರುತ್ತೆ.
ಒಂದು ಪೌರಾಣಿಕ ಕಥೆಯೊಳಗ ಬರುತ್ತದು, ಆ ವಿಷಯ ಬೇರೆ. ಅಂತ ಸಂದರ್ಭದೊಳಗ ಅವರನ್ನೆಲ್ಲ ರಾವಣ ಕುಂಭಕರ್ಣರನ್ನ ಸಂಹಾರವನ್ನ ಮಾಡಿ ಶ್ರೀರಾಮಚಂದ್ರ ಮತ್ತ ಲಕ್ಷ್ಮಣ ದೇವ ಏನು ಮಾಡಿದ್ರು ಅಂದ್ರ ಅಯೋಧ್ಯೆಗೆ ಸೀತಾಮಾತೆಯನ್ನ ಕರೆದುಕೊಂಡು ಬಂದ ದಿನಾನ ಅಲ್ಲೆಲ್ಲ ಅಯೋಧ್ಯದೊಳಗಿರುವಂತ ಜನರೆಲ್ಲ ಹರ್ಷೋದ್ಗಾರದಿಂದ ಹಬ್ಬದ ರೀತಿಯೊಳಗ ಅಲ್ಲಿ ಸಂತೋಷವನ್ನ ಪಟ್ರು, ಆನಂದವನ್ನ ಪಟ್ರು. ಅಂತ ಸಂದರ್ಭದೊಳಗ ಇತ್ತ ದಶರಥ ಮಹಾರಾಜ, ಶ್ರೀರಾಮಚಂದ್ರನ ತಂದೆಯಾಗಿರುವಂತಹ ದಶರಥ ಮಹಾರಾಜ ತನ್ನ ಮಗನಾಗಿರುವಂತಹ ಶ್ರೀರಾಮಚಂದ್ರನಿಗೆ, ಮರ್ಯಾದಾ ಪುರುಷೋತ್ತಮನಾಗಿರುವಂತಹ ಶ್ರೀರಾಮಚಂದ್ರನಿಗೆ ಏನು ಮಾಡಿದ ಅಂದ್ರ, ನೀನು ಇನ್ನು ಮ್ಯಾಗಿಂತ ಅಯೋಧ್ಯದ ರಾಜನಾಗು, ನಿನಗ ಬಂದಿರುವಂತಹ ಕಷ್ಟಗಳ ಸರಮಾಲೆ ದೂರವಾದವು ಅಂತೇಳಿ ದಶರಥ ಮಹಾರಾಜ ಏನು ಮಾಡಿದ ಅಂದ್ರ ತನ್ನ ಮಗನಾಗಿರುವಂತಹ ಶ್ರೀರಾಮಚಂದ್ರನಿಗೆ ಪಟ್ಟವನ್ನ ಕಟ್ಟಿದ, ಅಯೋಧ್ಯದ ರಾಜನನ್ನಾಗಿ ಮಾಡಿದ. ಅಯೋಧ್ಯದ ರಾಜನನ್ನಾಗಿ ಮಾಡಿರುವಂತಹ ಸಂದರ್ಭದೊಳಗ ಇತ್ತ ಶ್ರೀರಾಮಚಂದ್ರ ಲಕ್ಷ್ಮಣರಿಗೆ ಬಹಳ ಸಂತೋಷ, ಬಹಳ ಆನಂದ. ನಮ್ಮ ಜೀವನದೊಳಗ ಬಂದಿರುವಂತಹ ಕಷ್ಟದಂತಹ ಕತ್ತಲ ದೂರ ಆತಲ್ಲ ಅಂತೇಳಿ ಬಹಳ ಸಂತೋಷದಿಂದ ಅಯೋಧ್ಯದ ರಾಜನಾಗಿ ಆ ಅಯೋಧ್ಯದ ಪೀಠವನ್ನೇರಿ ಶ್ರೀರಾಮಚಂದ್ರ ಕುಳಿತುಕೊಂಡು ವಿಚಾರ ಮಾಡಿದ. ಇಷ್ಟೆಲ್ಲಾ ಸಂತೋಷಕ್ಕ, ಇಷ್ಟೆಲ್ಲಾ ಆನಂದಕ್ಕ ಮತ್ತ ನಾನು ರಾಜನಾಗಿ ಈ ಅಯೋಧ್ಯೆಗೆ ಮರಳಿ ಬರೋದಕ್ಕ ನನ್ನ ಹೆಂಡತಿ ಸೀತಾದೇವಿ ಮತ್ತ ನನ್ನ ಕೂಡಿಕೊಳ್ಳೋದಕ್ಕ ಕಾರಣ ಯಾರು ಅಂದ್ರ ವಾನರರ ಸೇನೆ. ಅದರ ಜೊತೆಗೆ ನನ್ನ ದೂತನಾಗಿರುವಂತಹ ಬಲಗೈ ಬಂಟನಾಗಿರುವಂತಹ ಆಂಜನೇಯ, ಮಾರುತಿ ಅಂತ ಕರೀತಾರ, ಆಂಜನೇಯ ಅಂತ ಕರೀತಾರ, ಇನ್ನ ಹನುಮಾನ ದೇವರು ಅಂತ ಕರೀತಾರ, ಆಂಜನೇಯ ಸ್ವಾಮಿ. ಮತ್ತ ಅವರಿಗೆ ಏನಾದ್ರೂ ಒಂದಿಷ್ಟು ಕೊಡಬೇಕಲ್ಲ, ಅವರಿಗೆ ಒಂದಿಷ್ಟು ಏನಾದ್ರೂ ಒಂದಿಷ್ಟು ಸಂತೋಷವನ್ನ ಪಡಿಸ್ಬೇಕಲ್ಲ ಅಂದಾಗ ಅವರನ್ನೆಲ್ಲರನ್ನ ಕರೀತಾನ. ಕರೆದಾಗ ಅವ್ರು ಏನೇನು ಬೇಡ್ತಾರಲ್ಲ ಎಲ್ಲಾ ಉಡುಗೊರೆಗಳನ್ನ ಕೊಡಾಕ ಪ್ರಾರಂಭ ಮಾಡಿದ ಶ್ರೀರಾಮಚಂದ್ರ. ಮೊದಲ ಅಯೋಧ್ಯದ ರಾಜ ಎಲ್ಲಾ ಉಡುಗೊರೆಗಳನ್ನ ಕೊಡಾಕ ಪ್ರಾರಂಭ ಮಾಡಿದ. ವಾನರರ ಸೇನೆ ಆ ಅಯೋಧ್ಯಕ್ಕೆ ಬಂತು. ಶ್ರೀರಾಮಚಂದ್ರನಿಗೆ ಒಬ್ರು ಯಾರು ಮುತ್ತಿನ ಸರ ಕೇಳ್ತಾ ಇದ್ರು, ಒಬ್ರು ಯಾರು ಬಂಗಾರದ ನಾಣ್ಯ ಕೇಳ್ತಾ ಇದ್ರು, ಒಬ್ರು ಯಾರು ಅಖಂಡವಾಗಿರುವಂತ ಒಂದು ಅರಮನೆಯನ್ನ ಕೇಳ್ತಾ ಇದ್ರು. ಯಾರ್ಯಾರು ಏನೇನು ಕೇಳ್ತಾ ಇದ್ರಲ್ಲ ಎಲ್ಲರಿಗೂ ಉಡುಗೊರೆಯಾಗಿ ನಗತಾ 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 ಕೊಡ್ತಾ ಇದ್ರು. ಆದ್ರ ತನ್ನ ಬಲಗೈ ಬಂಟನಾಗಿರುವಂತಹ ಆಂಜನೇಯ ಸ್ವಾಮಿ ಮೂಲೆಯೊಳಗ ಸಪ್ಪಗ ಮಕ ಮಾಡಿಕೊಂಡು ಕುಳಿತುಕೊಂಡಿದ್ದ.
ಸಪ್ಪಗ ಮಕ ಮಾಡಿ ಕುಳಿತುಕೊಂಡಿದ್ದ. ಎಲ್ಲರೂ ಬಂದವರು ನನಗೆ ಅದು ಬೇಕು ಇದು ಬೇಕು ಅಂತೇಳಿ ಅಪೇಕ್ಷೆ ಪಟ್ಟು ಎಲ್ಲವನ್ನ ಕೇಳಿ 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 ಪಡೆಯಾಕತ್ತಾರ ನನ್ನಿಂದ. ಆದ್ರ ನನ್ನ ಬಲಗೈ ಬಂಟನಾಗಿರುವಂತಹ ಆಂಜನೇಯ ಮಾರುತಿ ದೇವ ಯಾಕ ಸಪ್ಪಗ ಮಕ ಮಾಡಿಕೊಂಡು ಕುಂತಾನಲ್ಲ ಅಂತೇಳಿ ಅವಾಗ ಶ್ರೀರಾಮಚಂದ್ರ ಕರೀತಾನ, ಯಾಕೋ ಆಂಜನೇಯ, ಯಾಕ ಸಪ್ಪಗ ಮಕ ಮಾಡಿಕೊಂಡು ಕುಳಿತುಕೊಂಡಿ? ನಿನಗೇನು ಬೇಕು ಕೇಳಲ್ಲ. ಮುತ್ತು ಬೇಕ, ರತ್ನ ಬೇಕ, ವಜ್ರ ಬೇಕ, ವೈಡೂರ್ಯ ಬೇಕ, ಇಲ್ಲ ಒಂದು ದೊಡ್ಡದಾಗಿರುವಂತ ಅರಮನೆ ಬೇಕ, ನಿನಗೇನು ಬೇಕು? ಹಣ್ಣು ಬೇಕಾದ ಕೇಳು, ನಿನಗೇನು ಬೇಕು ಎಲ್ಲವನ್ನ ನಾನು ಕೊಡ್ತೀನಿ. ಇವತ್ತ ನನಗೆ ಬಹಳ ಸಂತೋಷವಾಗಿರುವಂತ ದಿನ ಅಂದಾಗ ಆಂಜನೇಯ ಸ್ವಾಮಿ ಇಷ್ಟೆಲ್ಲ ಶ್ರೀರಾಮಚಂದ್ರ ಕೇಳಿದಾಗ ಆಂಜನೇಯ ಸ್ವಾಮಿ ಅಂತಾನಂತ, ಯಪ್ಪ ನನಗ ಮೋಕ್ಷ ಬೇಕು. ನೋಡ್ರಿ ಎಂತ ಮಾತು, ನನಗೆ ಇದ್ಯಾವುದೂ ಬ್ಯಾಡ, ಇದು ಎಲ್ಲವೂ ಕೂಡ ಒಂದನ್ನೇನಾದ್ರೂ ನಾವು ಪಡ್ಕೊಂಡೆ ಅಂದ್ರೆ ಇನ್ನೊಂದು ಪಡೆದುಕೊಳ್ಳಬೇಕು ಅನ್ನುವಂತ ದುರಾಸೆ ಹುಟ್ಟುತ್ತ. ಮತ್ತ ಅದನ್ನು ಪಡ್ಕೊಂಡ ಮ್ಯಾಗ ಅದಕ್ಕಿಂತ ಇನ್ನೊಂದು ಚಲೋ ಪಡ್ಕೊಳ್ಬೇಕು ಅನ್ನುವಂತ ಆಸೆ ಹುಡ್ತಾ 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 ಅದು ಬೆಳೀತಾ ಬೆಳೀತಾ ಏನಾಗತ್ತಂದ್ರ ದುರಾಸೆ ಆಗತ್ತ. ಅದಕ್ಕೆ ಹೇಳ್ತಾನ ಭಗವಾನ್ ಬುದ್ಧ ದೇವ, ಆಶಯ ಪರಮಂ ದುಃಖಂ ನಿರಾಶಯ ಪರಮಂ ಸುಖಂ. ಅವಾಗ ಬುದ್ಧ ದೇವ ಇದ್ದ ಕಾಲಕ್ಕ ಆಸೆಯನ್ನ ಅಳಿಯುವಂತವರ ಸ್ಪರ್ಧೆಯನ್ನ ಏರ್ಪಾಟ್ ಮಾಡ್ತಾ ಇದ್ದನಂತ. ಈ ಆಸೆ ಅನ್ನುವಂಥದ್ದು ದುಃಖಕ್ಕೆ ಕಾರಣ ಆಗತ್ತ. ನಿರಾಶಾವಾದಿಗಳು ಎಷ್ಟು ಆನಂದದಿಂದ ಇರ್ತಾರಂದ್ರೆ ಬಹಳ ಆನಂದದಿಂದ ಇರ್ತಾರ. ಈ ವಿಜಯನಗರದೊಳಗ ಪುರಂದರದಾಸರು ಅಂತಾಗಿ ಹೋದ್ರು. ಪುರಂದರದಾಸರು ಅಂದ್ರೆ ಅವರ ದಾಸವಾಣಿಗಳನ್ನೆಲ್ಲ ತಾವು ಕೇಳಿರ್ತೀರಿ. ಆ ಪುರಂದರದಾಸರು ಈ ಒಂದು ಸಾಹಿತ್ಯ ಕ್ಷೇತ್ರದೊಳಗ ಬಹುದೊಡ್ಡ ಶ್ರೀಮಂತರವರು. ಅವರು ಅನೇಕ ದಾಸವಾಣಿಗಳನ್ನ ಪದ್ಯಗಳನ್ನ ಬರದಾರ. ಎಂಥದ್ದು ಅಂದ್ರ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದೊಳಗ ಇದ್ದುಕೊಂಡು ಒಂದಿಷ್ಟು ದಿನಗಳ ಪರ್ಯಂತರವಾಗಿ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದವನ್ನ ಪಡೆದುಕೊಂಡು ಆ ನಂತರದೊಳಗ ಅವರ ಸಾಕ್ಷಾತ್ಕಾರವನ್ನ ಮಾಡಿಕೊಂಡು ವಿಜಯನಗರದ ಕವಿಗಳಾಗಿ ಜೀವನ ಮಾಡ್ತಾ ಇದ್ರು. ಸಾಹಿತ್ಯ ಕ್ಷೇತ್ರದೊಳಗ ದೊಡ್ಡ ಹೆಸರ ಪುರಂದರದಾಸರು. ಅವಾಗ ಅಂತ ಪುರಂದರದಾಸರು ವಿಜಯನಗರದ ಅರಸ ಅವರಿಗೆ ಆಶ್ರಯವನ್ನ ಕೊಟ್ಟಿದ್ದ. ಒಂದು ದೊಡ್ಡದಾಗಿರುವಂತ ಭವ್ಯವಾಗಿರುವಂತ ಬಂಗಲೆಯನ್ನ ಕೊಡಾಕ್ ಹೋದ್ರ ಪುರಂದರದಾಸರಂದ್ರಂತ, ನನಗೊಂದು ಗುಡಿಸ್ಲಾ ಕಟ್ಟಿ ಕೊಡಬಿಡಪ್ಪ, ಈ ಅರಮನೆಯನ್ನ ನನಗ ಬ್ಯಾಡ ಬ್ಯಾಡ, ಇದ್ರಾಗಿತ್ಯ ಅಂದ್ರ ಮತ್ತ ಇದಕ್ಕಿಂತ ದೊಡ್ಡದು ಬೇಡತ್ತ ಮನಸ್ಸು ಒಂದಿಷ್ಟು ದಿನ ಆದ್ಮ್ಯಾಗ, ಹಾಗಾಗಿ ನನಗೊಂದು ಸಣ್ಣ ಗುಡಿಸಲಾ ಕಟ್ಟಿ ಕೊಟ್ಟು ಬಿಡು, ಇರುವಂತವರ ಇಬ್ರು, ಗಂಡ ಮತ್ತೆ ಹೆಂಡತಿ. ರಾಜ ಅಂತಾನಂತ ಎಲ್ಲಾ ಸೌಕರ್ಯವನ್ನ ನಾನಾ ಕೊಡ್ತೀನಿ ಅಂದ್ರೂ ಕೂಡ ಬ್ಯಾಡ್ ಬ್ಯಾಡ ತಮ್ಮ, ನನಗೊಂದು ಸಣ್ಣ ಗುಡಿಸ್ಲಾ ಕಟ್ಟಿ ಕೊಡು ಅಂದಾಗ ಅವಾಗ ಒಂದು ಸಣ್ಣ ಗುಡಿಸ್ಲಾ ಕಟ್ಟಿ ಕೊಟ್ಟ ವಿಜಯನಗರದ ಅರಸ. ಆ ನಂತರದೊಳಗ ಮನೆಗೆ ದವಸ ಧಾನ್ಯಗಳನ್ನ ಬಂಡಿಗಳ ಮುಖಾಂತರವಾಗಿ ಕಳಿಸಿದ. ಅವಾಗ ಪುರಂದರದಾಸರಂತಾರಂತ, ಯಪ್ಪ ಬ್ಯಾಡ, ನನಗ ಬೇಡಿ ತಿನ್ನೋದ್ರೊಳಗಿರುವಂತ ಸುಖ ಇನ್ನೊಬ್ರು ಕೊಟ್ಟಾಗ ಅದನ್ನ ತಿನ್ನೋದ್ರೊಳಗ ನನಗಿಲ್ಲ, ನಾನು ಬೇಡೇ ತಿಂತೀನಿ, ಇದನ್ನೆಲ್ಲ ಒಯ್ದು ಬಿಡ್ರಿ ಅಂತೇಳಿ ನಯವಾಗಿ ತಿರಸ್ಕಾರವನ್ನ ಮಾಡಿದ್ರು. ಬೆಳಗಿನ ಜಾವ ಏಳ್ತಾ ಇದ್ರು, ಎದ್ದು ಶುಚಿರ್ಭೂತರಾಗಿ ಪೂಜೆ ಪುನಸ್ಕಾರಗಳನ್ನೆಲ್ಲವನ್ನ ಮುಗಿಸಿಕೊಂಡು ಏನ್ ಮಾಡ್ತಾ ಇದ್ರು ಅಂದ್ರ ಮುಂಗೈ ಒಳಗ ಜೋಳಿಗೆಯನ್ನ ಹಾಕಿಕೊಂಡು ದಿನಕ್ಕ ಬಹಳ ಮಣಿ ಏನು ಭಿಕ್ಷೆಯನ್ನ ಬೇಡ್ತಾ ಇದ್ದಿದ್ದಿಲ್ಲ. ಅವ್ರದೊಂದು ನೇಮ ಇತ್ತು, ಏನು ಅಂದ್ರ ಐದ ಐದು ಮಣಿ ಬೇಡ್ತಾ ಇದ್ರು. ಆ ಐದು ಮಣಿಯೊಳಗ ಯಾರಾದ್ರೂ ನೀಡಿದ್ರು ಅಂದ್ರ ಅದನ್ನ ತಂದು ಪ್ರಸಾದ ಮಾಡ್ತಾ ಇದ್ರು. ಒಂದ್ ವೇಳೆ ಐದು ಮಣಿಯೊಳಗ ಯಾರೂ ನೀಡದೆ ಇದ್ರ ಅವತ್ತ ಕೃಷ್ಣಾರ್ಪಣ ಮಸ್ತು ಅಂತೇಳಿ ಸುಮ್ಮನೆ ಮಲ್ಕೊಂಡು ಬಿಡುತ್ತಾ ಇದ್ರು. ಅಷ್ಟು ನಿರಾಶವಾದಿಗಳಾಗಿದ್ರು. ಇದನ್ನೆಲ್ಲ ವಿಜಯನಗರದ ಅರಸ ನೋಡಿದ. ನಾನು ಅರಮನೆ ಕೊಡ್ತೀನಿ, ಭವ್ಯವಾಗಿರುವಂತ ಬಂಗಲೆಯನ್ನ ಕೊಡ್ತೀನಿ ಅಂದ್ರು ಅವರು ಒಲ್ಲೆ ಅಂತಾರ. ಮತ್ತ ದವಸ ಧಾನ್ಯ ಕಾಳು ಕಡಿಯನ್ನ ಕೊಟ್ಟು ಕಳಿಸಿದ್ರು ಅವ್ರು ಬ್ಯಾಡ ಅಂತ ತಿರಸ್ಕಾರ ಮಾಡಿದ್ರು. ಇನ್ನ ಅವರಿಗೆ ಗೊತ್ತಿಲ್ಲದೆ ಕೊಡಬೇಕು ಅಂತ ವಿಚಾರ ಮಾಡಿದ್ರು. ನನ್ನ ಎದುರುಗಡೆ ತಗೊಳಾಕ ಮುಜುಗರ ಪಡಾಕತ್ತಾರವರು, ಮತ್ತ ಗೊತ್ತಿಲ್ಲದೆ ಕೊಡಬೇಕು ಅಂತ ಹೇಳಿ ಏನು ಮಾಡಿದ ಅಂದ್ರ ಆ ವಿಜಯನಗರದ ಅರಸ ಹಿಂಗ ವಿಚಾರ ಮಾಡ್ತಾ ಇದ್ದ. ಅವತ್ತಿನ ದಿನದ ಪಾಳೆ ಎಲ್ಲಿಗೆ ಬಂತು ಅಂದ್ರ ಅವ್ರದು ಆ ಒಂದು ಅರಮನೆಗೆ ಬಂತು. ಅರಮನೆಯಿಂದ ಭಿಕ್ಷಾ ಪ್ರಾರಂಭ ಆತವತ್ತು. ಅವಾಗ ಅರಮನೆಗೆ ಬಂದರು ಪುರಂದರದಾಸರು. ಬಂದು ಜೋಳಿಗೆಯನ್ನ ಹಿಡಿತಾರ. ಜೋಳಿಗೆಯನ್ನ ಹಿಡಿದಿರುವಂತಹ ಸಂದರ್ಭದೊಳಗ ಅವಾಗ ಆ ವಿಜಯನಗರದ ಅರಸ ಏನು ಮಾಡಿದ ಅಂದ್ರ ಒಂದಿಷ್ಟು ದವಸ ಧಾನ್ಯದ ಒಳಗ ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನ ಹಾಕಿ ಅವರ ಜೋಳಿಗೆ ಒಳಗ ಹಾಕಿಬಿಟ್ಟ, ಸುರುವಿ ಬಿಟ್ಟ. ಓಹೋ, ಗೊತ್ತಿಲ್ಲದೆ ತಗೊಂಡು ಹೋಗಿ ಅದನ್ನು ಬಳಕೆ ಮಾಡಿಕೊಂಡು ಆರಾಮಾಗಿರ್ಲಿ ಅಂತ ಹೇಳಿ. ಅವಾಗ ಪುರಂದರದಾಸರು ಮನೆಗೆ ಬಂದು ತಮ್ಮ ಹೆಂಡತಿಯಾಗಿರುವಂತ ಸರಸ್ವತಾಬಾಯಿಯವರ ಕೈಯೊಳಗ ಆ ಜೋಳಿಗೆಯನ್ನ ಕೊಟ್ರು. ಆ ಜೋಳಿಗೆಯನ್ನ ಕೊಟ್ಟ ತಕ್ಷಣದೊಳಗ ಅದನ್ನೆಲ್ಲ ಸ್ವಚ್ಛ ಮಾಡ್ತಾಳ ಆ ತಾಯಿ. ಹಸನ ಮಾಡುವಂತ ಸಂದರ್ಭದೊಳಗ, ಸ್ವಚ್ಛ ಮಾಡುವಂತ ಸಂದರ್ಭದೊಳಗ ಮುತ್ತು ರತ್ನ ವಜ್ರ ವೈಡೂರ್ಯಗಳೆಲ್ಲ ಇದ್ವು. ಅದ್ರಾಗ ಬೆಲೆ ಬಾಳುವಂತಹ ನವರತ್ನಗಳಿತ್ತು. ಅವಾಗ ಸರಸ್ವತಾಬಾಯಿಯವರು ಎಂಥವರಿದ್ರು ಅಂದ್ರೆ ಅವರೂ ಕೂಡ ನಿರಾಶವಾದಿಗಳಾಗಿದ್ರು. ಅವರಂತಾರ ಉಣ್ಣುವಂತಹ ದವಸ ಧಾನ್ಯದೊಳಗ ಯಾರೋ ಹುಚ್ಚರು ಕಸ ಕಡ್ಡಿಯನ್ನ ಹಾಕಿ ಕಳಿಸ್ಯಾರಲ್ಲ ಅಂತೇಳಿ ಆ ಮುತ್ತು ರತ್ನ ವಜ್ರ ವೈಡೂರ್ಯವನ್ನೆಲ್ಲ ತೆಗೆದುಕೊಂಡು ಹೋಗಿ ತಿಪ್ಪ್ಯಾಗ ಹಾಕಿ ಬಂದಿದ್ರಂತವ್ರು.
ಆ ಮುತ್ತು ರತ್ನ ವಜ್ರ ವೈಡೂರ್ಯವನ್ನೆಲ್ಲ ತೆಗೆದುಕೊಂಡು ಹೋಗಿ ತಿಪ್ಪ್ಯಾಗ ಹಾಕಿ ಬಂದಿದ್ರು. ಅವಾಗ ಇವರು ತಿಪ್ಪಿಯೊಳಗೆ ಹಾಕಿ ಅದೇನು ದವಸ ಧಾನ್ಯದೊಳಗೆ ಪ್ರಸಾದ ಮಾಡಿಕೊಂಡು ಆನಂದದಿಂದ ಮಲಗಿಕೊಂಡಿದ್ರು. ಆದ್ರ ಇದನ್ನ ಹಾಕಿರುವಂತಹ ವಿಜಯನಗರದ ಅರಸನಿಗೆ ನಿದ್ದಿನ ಬರ್ಲಿಲ್ಲ. ಹಾಕಿಸ್ಕೊಂಡವ್ರು ಅವನ್ನ ತಿಪ್ಪ್ಯಾಗ ಹಾಕಿ ಆನಂದದಿಂದ ಮಲ್ಕೊಂಡಾರ. ಅವುಗಳನ್ನ ಹಾಕಿರುವಂತಹ ರಾಜನಿಗೆ ನಿದ್ದಿನ ಹತ್ತಲಿಲ್ಲ. ಅವನು ತಗೊಂಡು ಏನು ಮಾಡಿದ್ರ ಏನ, ಮನಿ ಕಟ್ಕೊಂಡ್ರ ಏನ, ಹೊಲ ತಗೊಂಡ್ರ ಏನ, ಬಂಗಾರ ತಗೊಂಡ್ರ ಏನ, ಒಳ್ಳೆ ಬಟ್ಟಿ ತಗೊಂಡ್ರ ಏನ ಅಂತೇಳಿ ಚಿಂತೆ ಮಾಡಕತ್ತ. ಅವಾಗ ನಿದ್ದೆ ಹತ್ತಲಿಲ್ಲ, ಹಾಕದವಾಗ ನಿದ್ದೆ ಹತ್ತಲಿಲ್ಲ. ಹಾಕಿಸ್ಕೊಂಡವ್ರು ತಿಪ್ಪ್ಯಾಗ ಹಾಕಿ ಆರಾಮ ಮಲ್ಕೊಂಡಿದ್ರು. ಅವ್ರು ಏನ್ ಮಾಡ್ತಿರಬಹುದು ಅಂತೇಳಿ ಮರುದಿನ ಬಂದವ ರಾಜ ಅದನ್ನ ಎದಕ್ಕೆ ಬಳಕೆ ಮಾಡಿಕೊಂಡಿರಬಹುದು ಅಂತೇಳಿ ಮರುದಿನ ಪುರಂದರ ದಾಸರ ಗುಡಿಸಲದ ಮುಂದೆ ಬಂದು ಕೇಳ್ತಾನ, ದಾಸರ, ನಿನ್ನೆ ದಿನ ದವಸ ಧಾನ್ಯದೊಳಗ ಮುತ್ತು ರತ್ನ ವಜ್ರ ವೈಡೂರ್ಯ ಹಾಕಿದ್ನೆಲ್ಲ, ಅವುಗಳನ್ನೇನು ಮಾಡಿದ್ರಿ ಅಂದಾಗ ಅವಾಗ ಸರಸ್ವತಿ ಬಾಯಿಯವರು ಅಲ್ಲೇ ಇದ್ರು. ಆ ಕಸ ಕಡ್ಡಿ ನೀನ ಹಾಕಿಯಣ ಮಹಾರಾಜ. ಅವಾಗ ರಾಜನಿಧಿ ಜಲ್ಲಂತು. ಕಿಮ್ಮತ್ತಿನ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಗೆ ಕಸ ಕಡ್ಡಿ ಅನ್ನಾಕತ್ತಾರಲ್ಲಿ ಇವರು, ಎಂತ ಹುಚ್ಚರದಾರಲ್ಲ ಅಂದವ. ಮತ್ತ ಅವನ್ನೇನು ಮಾಡಿದ್ರಿ ಅಂತ ಕೇಳಿದವ ರಾಜ. ಅವಾಗ ಸರಸ್ವತ ಬಾಯಿಯವರಂತಾರಂತ, ಕಸ ಕಡ್ಡಿಯನ್ನು ಎಲ್ಲಿ ಹಾಕಬೇಕು? ಹೋಗಿ ತಿಪ್ಪಿ ಒಳಗೆ ಹಾಕಬೇಕು. ನಾನು ಹೋಗಿ ತಿಪ್ಪಿ ಒಳಗೆ ಹಾಕಿ ಬಂದೀನಿ ಅಂದಾಗ ಮಹಾರಾಜ ಕಿಮ್ಮತ್ತಿನ ಮುತ್ತು ರತ್ನ ವಜ್ರ ವೈಡೂರ್ಯ ಹಾಕಿದ್ರ ಕಸ ಕಡ್ಡಿ ಅಂತೇಳಿ ತಿಪ್ಪ್ಯಾಗ ಹಾಕಿ ಬಂದಾರಲ್ಲ ಅಂತೇಳಿ ಮಹಾರಾಜನಾದಂತಾವ ತಿಪ್ಪಿ ಕಡೆ ಓಡಿ ಹೋಗಿದ್ನಂತ. ತಿಪ್ಪಿ ಕಡೆ ಹೋಗಿ ತಿಪ್ಪಿ ತುಂಬೆಲ್ಲ ಹುಡುಕ್ಯಾಡಿ ಆ ಮುತ್ತು ರತ್ನ ವಜ್ರ ವೈಡೂರ್ಯವನ್ನೆಲ್ಲ ಮತ್ತೆ ಅರಮನೆಗೆ ಒಯ್ದಿದ್ನಂತ. ನಿರಾಶಾವಾದಿಗಳು ಹಿಂಗಿರುತ್ತಾರೆ. ಇನ್ನ ಈ ಆಶೆ ಅನ್ನುವಂಥದ್ದು ಬಹಳ ಕೆಟ್ಟದ್ದು. ಆಂಜನೇಯ ಸ್ವಾಮಿ ಶ್ರೀರಾಮಚಂದ್ರ ಎಲ್ಲವನ್ನ ಕೊಡ್ತೀನಿ ಅಂದಾಗ ಯಾಕೆ ತಿರಸ್ಕಾರ ಮಾಡಿದ ಅಂದ್ರ, ಒಂದನ್ನ ಪಡೆದುಕೊಂಡಾಗ ಮತ್ತಿನ್ನೊಂದನ್ನ ಪಡೆದುಕೊಳ್ಳಬೇಕು ಅನ್ನುವಂತ ಹಂಬಲ ಬರುತ್ತ, ಅದಕ್ಕೆ ದುರಾಶೆ ಅಂತ ಕರೀತಾರ. ಆ ದುರಾಶೆ ನಮ್ಮನ್ನ ಮರಣಕ್ಕೆ ಈಡ ಮಾಡುತ್ತ, ದುಃಖಕ್ಕೀಡ ಮಾಡೋದಲ್ಲದೆ ಆ ದುರಾಶೆ ಅನ್ನುವಂಥದ್ದು ಮರಣಕ್ಕೆ ಈಡ ಮಾಡುತ್ತ. ಅದನ್ನ ಬಸವಣ್ಣವ್ರು ಹೇಳ್ತಾರ ತಮ್ಮ ಒಂದು ವಚನದೊಳಗ, ಹರಿವ ಹಾವಿಂಗಂಜೆ ಉರಿವ ಕೆನ್ನಾಲಿಗೆಗೆ ಅಂಜೆ, ಒಂದ ಕಂಜುವೆ ಒಂದ ಕಳಕುವೆ, ಪರದನ ಪರಸ್ತ್ರೀ ಎಂಬ ಜೂಬಿಗೆ ಅಂಜುವೆ, ಮುನ್ನಂಜದ ರಾವಣ ವಿಧಿಯೊಳಗಾದ ಅಂಜುವೆಣಯ್ಯ ಕೂಡಲ ಸಂಗಮ ದೇವಯ್ಯ ಅಂತಾರು. ಬಸವಣ್ಣವ್ರು ಎಂತ ಸುಂದರವಾಗಿರುವಂತ ಮಾತು ಹೇಳ್ತಾರಂದ್ರ, ಈ ಜಗತ್ತಿನೊಳಗ ಒಂದು ದೊಡ್ಡದಾಗಿರುವಂತಹ ಬೆಂಕಿಯ ಕೆನ್ನಾಲಿಗೆ ಬಂದು ಬೆಂಕಿಯ ಉಂಡಿ ನನ್ನ ಮ್ಯಾಲೆ ಬಿದ್ದು ನಾನು ಸುಟ್ಟು ಹೋಗ್ತೀನಿ ಅಂದ್ರೂ ಕೂಡ ನಾನು ಹೆದರೋದಿಲ್ಲ.
ಬೆಂಕಿಯ ಮಳೆ ನನ್ನ ಮೇಲೆ ಬಿದ್ದು ನಾನು ಸುಟ್ಟು ಹೋಗ್ತೀನಿ ಅಂದ್ರೂ ಕೂಡ ನಾನು ಹೆದರೋದಿಲ್ಲ. ಒಂದು ದೊಡ್ಡದಾಗಿರುವಂತ ಘಟಸರ್ಪ ಬಂದು ನನ್ನನ್ನ ಕಚ್ಚಿ ಕೊಲ್ಲತ್ತಂದ್ರೂ ಕೂಡ ನಾನು ಅದಕ್ಕೂ ಹೆದರೋದಿಲ್ಲ. ಆದ್ರ ಜಗತ್ತಿನೊಳಗ ಎರಡಕ್ಕ ಹೆದರ್ತೀನಿ ನಾನು ಅಂತಾರ ಬಸವಣ್ಣವರು. ಎದಕ್ಕ ಆ ಎರಡು ಯಾವು ಅಂದ್ರ, ಪರದಣ, ಇನ್ನೊಬ್ಬರ ಸಂಪತ್ತನ್ನ ಕಂಡ್ರೆ ನನಗ ಬಾಳ ಹೆದರಿಕೆ ಆಗತ್ತ ಅಂತಾರ. ಅಂತ ಬಸವಣ್ಣವರಂತ ಬಸವಣ್ಣವರ ಈ ಮಾತು ಹೇಳ್ತಾರಂದ್ರ ಇನ್ನೊಬ್ಬರ ಸಂಪತ್ತು ಅನ್ನುವಂಥದ್ದು ಎಷ್ಟು ಕೆಟ್ಟದ್ದು ಅನ್ನುವಂಥದ್ದನ್ನ ನಾವು ವಿಚಾರ ಮಾಡಬೇಕು. ಬಸವಣ್ಣವರು ಹೇಳ್ತಾರೆ ಈ ಮಾತನ್ನ, ಪರದಣ, ಇನ್ನೊಬ್ಬರ ಸಂಪತ್ತು ಅಂದ್ರೆ ನಾನು ಹೆದರ್ತೀನಿ ಅಂತಾರ ಬಸವಣ್ಣವ್ರು. ಮತ್ತ ಇನ್ನೊಂದಕ್ಕೆ ಹೆದರ್ತೀನಿ ಅಂತಾರ. ಎದಕ್ಕಂದ್ರ ಪರಸ್ತ್ರೀ, ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳಂದ್ರ ನಾನು ಗೌರವದಿಂದ ನೋಡ್ತೀನಿ. ಅದಕ್ಕ ತಮ್ಮ ಇನ್ನೊಂದು ವಚನದೊಳಗೆ ಹೇಳ್ತಾರ, ಪರವಧುವನು ಮಹದೇವಿಯಂತೆ ಕಾಂಬೆ, ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳನ್ನ ನಾನು ಹ್ಯಾಗ ನೋಡಿಕೊಳ್ತೀನಿ ಅಂದ್ರ, ನಾನು ಹ್ಯಾಗ ನೋಡ್ತೀನಿ ಅಂದ್ರ, ಮಹದೇವಿ ಅಂದ್ರ ಪಾರ್ವತಾದೇವಿಯ ಸ್ವರೂಪದವರನ್ನಾಗಿ ಅವರನ್ನ ನೋಡ್ತೀನಿ ಅಂತೇಳಿ ಅಂತ ಬಸವಣ್ಣವರ ಹೇಳ್ಯಾರ ಅಂದ ಮ್ಯಾಗ ಆ ವಚನದ ತಾಕತ್ತು ಎಂತದ್ದು ನೋಡ್ರಿ ಪುಣ್ಯಾತ್ಮರೇ. ಇನ್ನೊಬ್ಬರ ಮನೆ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡುವಂಥವ್ರು ಏನಾಗುತ್ತಾರಂದ್ರೆ ರಾಕ್ಷಸರಾಗತ್ತಾರೆ. ರಾವಣನ ಉದಾಹರಣೆ, ಸೀತಾದೇವಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಕ್ಕಾಗಿ ಶಿವಭಕ್ತನಾಗಿರುವಂತಹ ರಾವಣ ಏನ್ ಮಾಡಿದ ಅಂದ್ರ, ಏನಾದ ಅಂದ್ರ ರಾಕ್ಷಸನಾದ. ಅದ ಸೀತಾಮಾತೆಯನ್ನ ತಾಯಿ ಅಂತ ನೋಡಿರುವಂತಹ ವೀರಾಂಜನೇಯ ಸ್ವಾಮಿ, ಒಬ್ಬ ಸಾಮಾನ್ಯ ಕಪಿಯಾಗಿರುವಂತಹ ವೀರಾಂಜನೇಯ ಸ್ವಾಮಿ ಲೋಕ ಪೂಜ್ಯನಾಗಿ ಇಂದಿಗೂ ಕೂಡ ಚಿರಂಜೀವಿಗಳಲ್ಲಿ ಒಬ್ಬನಾಗಿರುವಂಥದ್ದು ಅಂತ ಇಷ್ಟ ವ್ಯತ್ಯಾಸ. ಅದಕ್ಕ ಅವ್ರು ಹೇಳಿದ್ರಲ್ಲ, ಪರದಣ ಪರಸ್ತ್ರೀ ಎಂಬ ಜೂಬಿಗೆ ಅಂಜುವೆ ಅಂತಾರವರು. ಅದಕ್ಕ ಅವೆಲ್ಲ ದುರಾಶೆಗೆ ಒಳಪಡುವಂಥದ್ದು. ಹಾಗಾಗಿ ಅಂತ ದುರಾಶೆ ಮರಣಕ್ಕ ತೆಗೆದುಕೊಂಡು ಹೋಗುತ್ತ ಅಂತಾನ ಆಂಜನೇಯ ಸ್ವಾಮಿ. ಯಾರಿಗೆ? ಶ್ರೀರಾಮಚಂದ್ರನಿಗೆ, ತನ್ನ ಪ್ರಭುವಾಗಿರುವಂತ ತನ್ನ ಆರಾಧ್ಯ ದೈವವಾಗಿರುವಂತ ಶ್ರೀರಾಮಚಂದ್ರನಿಗೆ ಹೇಳುತ್ತಾನೆ. ಈ ದುರಾಶೆ ಅನ್ನುವಂಥದ್ದು ಹ್ಯಾಗ ಮರಣಕ್ಕೀಡ ಮಾಡುತ್ತ ಅನ್ನೋದಕ್ಕೆ ಒಂದ ಒಂದು ಸಣ್ಣ ಉದಾಹರಣೆಯನ್ನ ಕೊಟ್ಟು ಬಿಡ್ತೀನಿ ಪುಣ್ಯಾತ್ಮರೇ. ಒಬ್ಬ ಹೆಣ್ಮಗಳು ಸಾಯಾಕಂತೇಳಿ ಹೊಂಟಿತ್ತು. ಆದ್ರ ಆ ಹೆಣ್ಮಗಳಿಗೆ ಹೆಂಗ ಸಾಯಬೇಕು ಅನ್ನುವಂಥದ್ದು ಗೊತ್ತಿದ್ದಿದ್ದಿಲ್ಲ. ಯಾಕಂದ್ರೆ ಒಮ್ಮೆ ಸತ್ತಾಕೆ ಅಲ್ಲ ಏನ್ರಿ, ಹ್ಯಾಗ ಸಾಯ್ಬೇಕು ಅನ್ನುವಂಥದ್ದು ಗೊತ್ತಿದ್ದಿದ್ದಿಲ್ಲ. ಹೊಂಟಿದ್ದು ಹೋಗುವಂತ ದಾರಿ ಒಳಗ ಎದುರಿಗೆ ನನ್ನಂತಾವ ಭೆಟ್ಟಿಯಾದ. ಎಣ್ಣ ನಮಸ್ಕಾರ ಅಂದಳು, ತಂಗಿ ನಮಸ್ಕಾರ ಅಂದ. ಏನೂ ಇಲ್ಲ ಅಣ್ಣ, ಅತ್ತಿ ಮಾವನ ಕಿರಿಕಿರಿ, ಗಂಡನ ಕಿರಿಕಿರಿ, ಮಕ್ಕಳ ಕಿರಿಕಿರಿ, ಸಾಕು ಬೇಕಾಗೈತಿ ಈ ಜೀವನ. ಹಾಗಾಗಿ ನಾನು ಸಾಯಾಕಂತೇಳಿ ಹೊಂಟೀನಿ, ಆದ್ರೆ ಹೆಂಗೆ ಸಾಯ್ಬೇಕು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಒಂದಿಷ್ಟು ಸಾಯಾಕ ನನಗೆ ಸಹಾಯ ಮಾಡು ಅಂದಳು ಆಕೆ.
ಅವ ಆಕಿನ ಮೈ ಮ್ಯಾಲಿರುವಂತ ಒಡವಿ, ವಸ್ತ್ರ, ಬೆಳ್ಳಿ, ಬಂಗಾರ ಎಲ್ಲ ನೋಡಿದ. ಅವಾಗ ಅವ ಅಂದ, ಈಕಿ ಸತ್ತಳು ಅಂದ್ರೆ ಇದೆಲ್ಲ ನನ್ನ ಪಾಲಾಗತ್ತಲ್ಲ ಅಂದವ. ಇನ್ನೊಬ್ಬರ ಸಂಪತ್ತಿಗೆ ಆಸೆ ಪಡುವಂಥದ್ದು ದುರಾಸೆ. ಆಸೆ ಇರಬೇಕು, ಆದ್ರೆ ದುರಾಸೆ ಎನ್ನುವಂಥದ್ದು ಇರಬಾರದು ಅಂತಾರೆ ಬಸವಣ್ಣವರು. ಈ ಹೆಣ್ಮಗಳು ಸತ್ತಳು ಅಂದ್ರ ಇದೆಲ್ಲ ನನ್ನ ಪಾಲಾಗತ್ತಲ್ಲ ಅಂತೇಳಿ ಬಹಳ ಖುಷಿ ಪಟ್ಟ. ತಂಗಿ, ಅಲ್ಲೊಂದು ದೊಡ್ಡ ಗಿಡ ಐತಲ್ಲ, ಮರ ಐತಲ್ಲ, ಅಲ್ಲಿ ಹೋಗಿ ನಿಂದರು, ಅಲ್ಲಿ ಹೋಗಿ ನಿಂದರು, ನಿನಗ ಸಾಯಾಕ ವ್ಯವಸ್ಥೆ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಹೋಗಿ ಒಂದು ದೊಡ್ಡ ಹಗ್ಗ ತಗೊಂಡು ಬಂದ. ಹಗ್ಗ ಗೊತ್ತಾಗತ್ತೆ, ಹಗ್ಗ ತಗೊಂಡು ಬಂದು ಒಂದು ಕೊಂಬಿಗೆ ರಂಬಿಗೆ ಒಗೆದು ಒಂದು ಕುಣಿಕಿ ಅಂತ ಮಾಡ್ತಾರೆ. ಕುಣಿಕಿ, ಈ ನೇಣ ಕುಣಿಕಿ ಅಂತಾರೆ, ಕುಣಿಕಿ ಈ ರೌಂಡಾಗ ಇರುತ್ತಲ್ರಿ ಅಮ್ಮ. ಕುಣಿಕಿಯನ್ನ ಮಾಡಿದ. ಕುಣಿಕಿ ಮಾಡಿ ಮತ್ತ ಎತ್ತರಕ್ಕೆ ಏನು ಮಾಡಿದ, ಇಲ್ಲಿ ಹಂಗ ಟೇಬಲ್ಲ ಕುರ್ಚಿ ಇದ್ದಿದ್ದಿಲ್ಲ ಅಲ್ಲಿ. ಮತ್ತ ಕುಣಿಕಿಗೆ ಅದ್ರ ಮ್ಯಾಗ ಹತ್ತಿ ಎತ್ತರಕ್ಕೆ ಹತ್ತಿ ಆ ಕುಣಿಕಿ ತಗೊಂಡು ಕೊಳ್ಳಾಗ ಹಾಕೋಬೇಕಲ್ಲ. ಎತ್ತರಕ್ಕೆ ಏನು ಮಾಡಿದ ಅಂದ್ರ ಅಲ್ಲೇ ಬಿದ್ದಿರುವಂತ ಕಲ್ಲುಗಳನ್ನ ಜೋಡಿಸಿಟ್ಟ, ಒಂದರ ಮ್ಯಾಲೊಂದು ಒಂದರ ಮ್ಯಾಲೊಂದು ಎತ್ತರಕ್ಕೆ ಜೋಡಿಸಿಟ್ಟ. ಜೋಡಿಸಿಟ್ಟು ಆ ಹೆಣ್ಮಗಳಿಗೆ ಅಂದ, ತಂಗಿ ಈ ಕಲ್ಲಿನ ಮ್ಯಾಗ ನಿಂದರು, ಆ ಕುಣಿಕಿನ ಈ ರೌಂಡಗ ಐತಲ್ಲ ಆ ಕುಣಿಕಿ ತಗೊಂಡು ಹೀಗ ಕೊಳ್ಳಾಗ ಹಾಕೋ, ಈ ಕಲ್ಲ ನಾನು ಒದ್ದು ಬಿಡ್ತೀನಿ, ಆ ಕುಣಿಕಿ ನೀನು ಕುತ್ತಿಗೆ ಬೀಳುತ್ತ, ನಾಲಿಗೆ ಹೊರಗೆ ಬರುತ್ತ, ಕಣ್ಣು ಮ್ಯಾಗ ಹೋಕ್ಕವ, ಕಾಲು ವಿಲವಿಲ ಅಂತ ಒದ್ದಾಡ್ತಾವ, ನೀ ಸತ್ತ ಹೋಗುತ್ತಿ ಅಂದವ. ಆ ಹೆಣ್ಮಗಳಂದು, ಎಣ್ಣ ನನ್ನ ಸಲುವಾಗಿ ಇಷ್ಟೆಲ್ಲ ಮಾಡಿ ಮತ್ತ ಅದನ್ನ ಹ್ಯಾಗ ಹಾಕ್ಕೋಬೇಕು ಅದೊಂದಿಷ್ಟು ತೋರಿಸು ಅಂದಳು ಆಕಿ. ಏನ್ರಿ ಅದೊಂದಿಷ್ಟು ತೋರಿಸಲ್ಲ, ಮತ್ತ ಇಷ್ಟೆಲ್ಲ ಕಲ್ಲು ಹೊಂದಿಸಿಟ್ಟಿ ಮತ್ತ ಕುಣಿಕಿ ಮಾಡಿ ಮತ್ತ ಅದನ್ನ ಹ್ಯಾಗ ಕೊಳ್ಳಾಗ ಹಾಕ್ಕೋಬೇಕು ಅದು ಒಂದಿಷ್ಟು ತೋರಿಸಿ ಪುಣ್ಯ ಕಟ್ಕೋ ಅಂದಾಗ, ಆ ತಂಗಿ ತೋರಿಸ್ತೀನಿ ಅಂದ ಅವನ ತಾನ ಜೋಡಿಸಿಟ್ಟಿರುವಂತ ಕಲ್ಲಿನ ಮ್ಯಾಗ ನಿಂತ ತಂಗಿ ಹಿಂಗ ನಿಂದಿರ್ಬೇಕು ಅಂದ. ಎಣ್ಣ ನಿಂತ ಮ್ಯಾಗ ಮುಂದೇನು ಮಾಡಬೇಕು ಅಂದಳ ಆಕಿ. ಈ ಕುಣಿಕಿನ ತಗೋಬೇಕು, ಎಣ್ಣ ತಗೊಂಡೇನು ಮಾಡ್ಬೇಕು ಅಂದ್ರ ತಂಗಿ ಹೀಗ ಕೊಳ್ಳಾಗ ಹಾಕ್ಕೋಬೇಕು. ಎಣ್ಣ ಅಲ್ಲಿ ಮಟ್ಕನ ತಗೊಂಡು ಬಂದಿ ಅಂತ ಒಂದಿಷ್ಟು ಕೊಳ್ಳಾಗ ಹಾಕೊಂಡು ತೋರಿಸು ಅಂದಳ ಆಕಿ. ಆಯ್ತು ಅಂತೇಳಿ ಏನು ಮಾಡಿದ ಅಂದ್ರೆ ಕೊಳ್ಳಾಗ ಹಾಕಿಕೊಂಡ. ಹೀಗ ಕೊಳ್ಳಾಗ ಹಾಕಿಕೊಳ್ಳಬೇಕು ತಂಗಿ ಅಂತೇಳಿ ಆ ಕುಣಿಕಿ ತಗೊಂಡು ಕೊಳ್ಳಾಗ ಹಾಕಿಕೊಳ್ಳೋದ್ರೊಳಗಾಗಿ ಅವನ ಸಮಯ ಬಹಳ ಕೆಟ್ಟ, ಅವನ ಟೈಮ್ ಬಹಳ ಕೆಟ್ಟ. ಏನಾಯ್ತು ಅಂದ್ರ ತಾನ ಹೊಂದಿಸಿ ಇಟ್ಟಿರುವಂತಹ ಕಲ್ಲೆಲ್ಲ ಜರದು ಬಿದ್ದು ಬಿಟ್ಟು ಅಂತ. ತಾನ ಹೊಂದಿಸಿರುವಂತಹ ಕಲ್ಲೆಲ್ಲ ಜರದು ಬಿಟ್ಟು ಬಿಟ್ಟು ಅವಾಗ ಆ ಕುಣಿಕಿ ಅವನು ಕುತ್ತಿಗೆ ಬಿತ್ತು, ಕುತ್ತಿಗೆ ಬಿತ್ತು, ನಾಲಿಗೆ ಹೊರಗೆ ಬಂತು, ಕಣ್ಣು ಮ್ಯಾಗ ಹೋದು, ವಿಲವಿಲ ಅಂತೇಳಿ ಕಾಲು ಬಡಿಯಾಕತ್ತು. ಈ ಹೆಣ್ಮಗಳು ಬಾಯಿ ಮ್ಯಾಗ ಕೈ ಇಟ್ಕೊಂಡು ನೋಡಾಕತ್ಲಂತ, ಯವ್ವ ಸಾಯೋದು ಎಷ್ಟು ಕಷ್ಟ ಐತೇನು ಅಂದಳಂತ. ಸಾಯೋದು ಎಷ್ಟು ಕಷ್ಟ ಐತೇನು ಎಣ್ಣ, ಬ್ಯಾಡಪ್ಪ ನಾನು ಸಾಯಂಗಲ್ಲ, ಬೇಕಾದ್ರೆ ನೀನು ಸಾಯಿ ನಾನು ಸಾಯಂಗಲ್ಲ ಅಂತೇಳಿ ಮನಿವರೆಗೂ ಓಡಿ ಬಂದಿದ್ಲ ಆಕಿ.
ಇವ ಆ ಹೆಣ್ಮಗಳ ಒಡವಿ ವಸ್ತ್ರಕ್ಕೆ ಆಸೆ ಪಟ್ಟು ಇದು ಸತ್ತು ಹೋಗಿತ್ತು ಅಂತ. ಇದಕ್ಕ ದುರಾಸೆ ಅಂತ ಕರೀತಾರ. ಇಲ್ಲಿ ವೀರಾಂಜನೇಯ ಸ್ವಾಮಿ ಅಂದ, ಹೇ ಪ್ರಭು ಶ್ರೀರಾಮಚಂದ್ರನೇ, ನನಗ ಹೊಲ ಮಣಿ ಮಣಿ ಮಠ ಆಸ್ತಿ ಅಂತಸ್ತು ದನ ಕನಕ ಯಾವುದೂ ಬೇಡ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಯಾವುದೂ ಬೇಡ, ನನಗ ಮೋಕ್ಷ ಬೇಕು ಅಂತ ಕೇಳುತ್ತಾನ. ಈಗ ಕೇಳಿದಾಗ ಮುಂದೆ ಏನಾಯ್ತು ಅನ್ನುವಂಥದ್ದನ್ನು ಒಂದು ಪದ್ಯದ ನಂತರ ಚಿಂತನೆಯನ್ನು ಮಾಡೋಣ ಪುಣ್ಯಾತ್ಮ.
ಆಸೆಯನ್ನಳಿದು ಮನ ಹೇಸಿಗೆ ತೊಳೆದು ಗುಡ್ಡದ ಮಹಂತನ ಪಾದವ ಹಿಡಿಯಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಗಾಯಿಸದೇನೆ, ಕಾಕಬುದ್ಧಿ ಕಡೆ ಆಯಿಸದೇನೆ, ಲೋಕದ ಗೊಡಬಿ ನಿನಗ್ಯಾಕ ಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಬೇಕು, ಮಾತು ಬಲ್ಲ ಮಹಾ ಜ್ಞಾನಿಯು ಕೂಡ, ಮಾತು ಬಲ್ಲ ಮಹಾ ಜ್ಞಾನಿಯು ಕೂಡ, ಕೋತಿ ಹಂಗ ಬೆನ್ನ ತೀರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು, ತತ್ವಬಲ್ಲ ಮಹಾ ಜ್ಞಾನಿಯು ಕೂಡ, ತತ್ವಬಲ್ಲ ಮಹಾ ಜ್ಞಾನಿಯು ಕೂಡ ಕತ್ತಿ ಹಂಗ ಬೆನ್ನತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು. ಆಸೆಯನ್ನಳಿದು ಮನ ಹೇಸಿಗೆ ತೊಳೆದು, ಆಸೆಯನ್ನಳಿದು ಮನ ಹೇಸಿಗೆ ತೊಳೆದು, ಗುಡ್ಡದ ಮಾತನ ಪಾದವ ಹಿಡಿಯಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.